ನಮಸ್ಕಾರ ಫ್ರೆಂಡ್ಸ್, ಲೇಡೀಸ್ ಟೈಲರ್ಸ್ಗೆ ಎಲ್ಲರಿಗೂ ಯೂಸ್ ಆಗುವಂತಹ 4 ಪ್ರಾಡಕ್ಟ್ಗಳನ್ನ ನಾನು ಮೀಶೋದಿಂದ ಆರ್ಡ್ರ್ ಮಾಡಿ ತರಿಸಿದ್ದೀನಿ ಫ್ರೆಂಡ್ಸ್. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು, ಎಲ್ಲ ಪ್ರಾಡಕ್ಟು ಚೆನ್ನಾಗಿದೆ. ಇದು ಯಾವ ಥರದ ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ಇದು ನನಗೆ ಬೇಕಾಗಿರೋದ್ರಿಂದ ನಾನು ತರಿಸಿರೋದು. ನಿಮಗೂ ಯೂಸ್ ಆಗುತ್ತೆ, ಆಗಬಹುದೇನೋ ಅಂತ ನಾನು ಇದನ್ನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಈ ಥರ ಲೇಸ್ ತರಿಸಿದ್ದೀನಿ. ಇದ್ರ ಪ್ರೈಸು, ಇದರದ್ದು ಲಿಂಕ್ ಎಲ್ಲ ನಾನು ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಚೆಕ್ ಮಾಡಿ ನೋಡಿ. ಇದು ಈ ಸೆಂಟ್ರಲ್ಲೆಲ್ಲ ಈ ರೀತಿ ಒಂದೊಂದು ಬೀಡ್ಸ್ ಬಂದಿದೆ, ಒಂಥರ ಫ್ಲವರ್ಸ್ ಕೂಡ ಬಂದಿದೆ. ಎಲ್ಲ ಕಲರು ಮಲ್ಟಿ ಕಲರು ಫ್ಲವರ್ಸ್ ಇರೋದ್ರಿಂದ ನಮಗೆ ಎಲ್ಲ ಕಲರ್ಗೂ ಇದು ಸೂಟ್ ಆಗುತ್ತೆ. ನೋಡೋದಕ್ಕೆ ಕೂಡ ಇದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಯಾಕೆ ಅಂದರೆ ಬ್ಲೌಸು ತುಂಬಾ ರಿಚ್ಚಾಗಿ ಏನೋ ಮಾಡ್ರನ್ನಾಗಿ ಕಾಣಿಸುತ್ತೆ, ಹೈಲೈಟಾಗಿ ಕಾಣಿಸುತ್ತೆ, ಚೆನ್ನಾಗಿ ಬ್ಲೌಸು ನೀಟಾಗಿ ನಮಗೆ ನೋಡಿದ ತಕ್ಷಣವೇ ಇದು ಡಿಸೈನ್ ಇಷ್ಟ ಆಗುತ್ತೆ, ಆ ಥರ ಇದೆ ಇದು. ನನಗೇನೋ ಈ ಲೇಸ್ ಇಷ್ಟ ಆಯಿತು. ನಾನು ಕೆಲವೊಂದಷ್ಟು ಬ್ಲೌಸ್ಗಳಿಗೆ ಇದನ್ನು ಯೂಸ್ ಮಾಡಿದ್ದೀನಿ. ಇದು ಎರಡನೇದು ನಾನು ಈ ಲೇಸು ತರಿಸ್ತಾ ಇರೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರದ್ದು ವಿಡಿಯೋ ಹಾಕ್ತೀನಿ ನೋಡಿ. ಎರಡನೇ ಐಟಮ್ಸ್ ಬಂದು ನಾನು ಇದು ಕೂಡ ನಿಮಗೆ ತುಂಬಾ ಈಸಿ ಆಗುತ್ತೆ. ಯಾಕೆ ಅಂದರೆ ಈಗ ನಾವು ಡೋರಿ ಎಲ್ಲ ಟರ್ನ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗ್ತಿರುತ್ತೆ. ಇದು ಒಂದಿತ್ತು ಅಂದರೆ ನೀವು ಎಷ್ಟು ಈಸಿಯಾಗಿ, ಎಷ್ಟು ಸಣ್ಣದು ಕೂದಲೆಳೆಯಷ್ಟು ಕೂಡ ನೀವು ಇದರಲ್ಲಿ ಡೋರಿನ ಟರ್ನ್ ಮಾಡ್ಬೋದು. ಅಷ್ಟು ಒಂದು ಚೆನ್ನಾಗಿದೆ ಇದು. ಇದು ಕೂಡ ನನ್ನ ಹತ್ರ ಆಲ್ರೆಡಿ ಒಂದಿದೆ. ಇನ್ನೂ ಒಂದು ನಾನು ವಿಡಿಯೋಗೋಸ್ಕರ ಇದನ್ನು ತರಿಸಿದ್ದೀನಿ. ಇದರಲ್ಲಿ ನನಗೆ ಫ್ರೀಯಾಗಿ ಈ ಥರ ಒಂದು ರೋಲಿಂಗ್ ಬಂದಿದೆ. ಇದು ಏನಂದರೆ ನಮಗೆ ಬ್ಲೌಸಲ್ಲೆಲ್ಲ ಡಾಟ್ಸ್ ನಾವೇನು ಮಾರ್ಕ್ ಹಾಕ್ತೀವಿ ಅದಕ್ಕೆ ಯೂಸ್ ಆಗುತ್ತೆ. ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದರೆ ಇದು ಯಾವುದೇ ಕಾರಣಕ್ಕೂ ಬೆಂಡ್ ಆಗೋದಿಲ್ಲ. ಅಷ್ಟೊಂದು ನೋಡೋದಕ್ಕೆ ಸಣ್ಣ ಇದ್ರೂ ಇದು ತುಂಬಾ ಸ್ಟ್ರಾಂಗ್ ಆಗಿದೆ. ಯಾವುದೇ ಕಾರಣಕ್ಕೂ ಇದು ಲೂಫ್ ಟರ್ನ್ ಮಾಡೋಕ್ಕೆ ನಿಮಗೆ ಕಷ್ಟನೇ ಆಗೋದಿಲ್ಲ ಫ್ರೆಂಡ್ಸ್. ಅಷ್ಟೊಂದು ಈಸಿಯಾಗಿ ಎಷ್ಟು ಸಣ್ಣದು ಬೇಕಾದ್ರೂ ಇದರಲ್ಲಿ ನೀವು ಡೋರಿನ ತೆಗಿಬೋದು. ಒಂದೊಂದು ಡಿಸೈನ್ಗೆಲ್ಲ ನಾವು ಡೋರಿ ತೆಗಿಬೇಕಾದ್ರೆ ತುಂಬ ಕಷ್ಟಪಡ್ತಿರ್ತೀವಿ. ಈ ಥರದ್ದೊಂದಿತ್ತು ಅಂದರೆ ನಮಗೆ ಈಸಿ ಆಗುತ್ತೆ. ಅದ್ರ ಜೊತೆಗೆ ಇನ್ನೂ ಒಂದು ಕೂಡ ಕೊಟ್ಟಿದ್ದಾರೆ. ಇದು ಏನೋ ಫ್ರೀ ಬಂದಿರೋದು ಅಂತ ಅನಿಸುತ್ತೆ. ಇದು ನಾನು ನೋಡಿದಾಗ ಇದ್ದಿದ್ದಿಲ್ಲ. ಇದರಲ್ಲಿ ಏನಂದರೆ ನಾವು ಮಷಿನ್ ಸೂಜಿಗೆ ದಾರ ಹಾಕಲಿಕ್ಕೆ ಕೊಟ್ಟಿದ್ದಾರೆ. ಇದೇನು ನನಗೆ ಏನು ಅಷ್ಟು ಯೂಸ್ ಆಗಲ್ಲ, ಇದು ಫ್ರೀ ಬಂದಿರೋದು. ಇದು ಎರಡು ಕೂಡ ನನಗೆ ಈಸಿಯಾಗಿ ನಾನು ಯೂಸ್ ಮಾಡ್ಕೊತೀನಿ. ಇನ್ನು ನೆಕ್ಸ್ಟ್ ಮೂರನೇ ಐಟಮ್ಸ್ ಬಂದು ಇದು ಕೂಡ ಒಂಥರ ಲೇಸ್. ಇದು ಈ ಥರ ಲೇಸ್ ಇತ್ತು ಅಂದರೆ ನೀವು ಬ್ಲೌಸ್ ಸ್ಟಿಚ್ ಮಾಡಿದಾಗ ಕಣ್ಣು ಮುಚ್ಕೊಂಡು ನೀವು ಕೇಳಿದಷ್ಟು ದುಡ್ಡು ಕೊಡ್ತಾರೆ. ಯಾಕೆ ಅಂದರೆ ಇದು ಲೇಸೇ ಅಷ್ಟು ಗ್ರ್ಯಾಂಡಾಗಿದೆ ನೋಡಿ. ಈ ಥರ ವೈಟ್ ಕಲರು, ಇದರಲ್ಲಿ ಎಲ್ಲ ಕಲರ್ಸು ಸಿಗುತ್ತೆ ನಿಮಗೆ. ಕವಡೆ ಅಂತಾರಲ್ಲ ಆ ಥರ ಕೂಡ ಆ ಡಿಸೈನಲ್ಲಿ ಕೂಡ ಇದೆ. ಇದು ವೈಟು ಗೋಲ್ಡು ಎಲ್ಲ ಥರನೂ ಇದು ಸಿಗುತ್ತೆ. ಇದು ಬ್ಲೌಸ್ಗೆಲ್ಲ ನಾವು ಸ್ಟಿಚ್ ಮಾಡಿದಾಗ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಚೆನ್ನಾಗಿ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಏನು ಅಂದರೆ ಇಲ್ಲಿ ಈ ಥರ ಥ್ರೆಡ್ ಇದೆಯಲ್ಲ, ಇದನ್ನು ನೀವು ಕಟ್ ಮಾಡಿದಾಗ ಇದನ್ನು ಒಂದು ಸ್ವಲ್ಪ ಗಂಟು ಹಾಕ್ಕೊಂಡು ಸ್ಟಿಚ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಇದು ಅಂತೂ ನನಗೂ ಇದು ಕೂಡ ಇಷ್ಟ ಆಯಿತು. ಇದು ನೋಡಿ ಫ್ರೆಂಡ್ಸ್, ಇದು ಮೂರನೇದ್ದು. ಇದು ಅಂತೂ ನಮ್ಮ ಕೆಲಸ ಅರ್ಧ ಈಸಿ ಮಾಡೋ ಅಂಥದ್ದು ಇದು. ಯಾಕೆಂದರೆ ಪ್ರತಿಯೊಂದಕ್ಕೂ ಸೂಜಿ ದಾರ ಪೋಣಿಸಿ ಹಾಕೋಕ್ಕಾಗೋದಿಲ್ಲ, ಆವಾಗ ನಮಗೆ ಇದು ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ನಿಮ್ಗೆ ಯಾವುದು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಪ್ರೆಸ್ಸಿಂಗ್ ಬಟನ್ದು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಆಲ್ರೆಡಿ ನಾನು ಒಂದು ಯೂಸ್ ಮಾಡಿ ಇದು ಎರಡನೇದು ಫ್ರೆಂಡ್ಸ್ ತರಿಸ್ತಾ ಇರೋದು. ಯಾಕೆಂದರೆ ಸ್ಕೂಲ್ ಡ್ರೆಸ್ಸೆಲ್ಲ ನಾನು ಯೂನಿಫಾರ್ಮ್ ಜಾಸ್ತಿ ಸ್ಟಿಚ್ ಮಾಡೋದ್ರಿಂದ ಇದು ನನ್ನ ಕೆಲಸ ತುಂಬ ಈಸಿ ಮಾಡುತ್ತೆ. ಇದರಲ್ಲಿ 200 ಪೀಸು ಈ ಥರ ಮುಳ್ಳು ಬಟನ್ ಇರುತ್ತೆ, 100 ಪೀಸು ಹೋಲ್ ಬಟನ್ ಇರುತ್ತೆ, 100 ಪೀಸು ಮುಂದೆ ಪ್ರೆಸ್ಸಿಂಗ್ ಬಟನ್ 100 ಪೀಸ್ ಇರುತ್ತೆ. ಹೋಲ್ ಬಟನ್ ಮಾತ್ರ ನಮಗೆ 200 ಇರುತ್ತೆ. ಇದು ಒಂದು ಖಾಲಿ ಆಗಿದೆ ಆಲ್ರೆಡಿ, ಒಂದು ಸ್ವಲ್ಪ ಏನೋ ಮಿಕ್ಕಿದೆ ಅಷ್ಟೇ, ಒಂದು 8-10 ಇರ್ಬೋದು ಅಷ್ಟಿದೆ. ಇದನ್ನು ಯೂಸ್ ಮಾಡೋದು ಕೂಡ ಏನು ಕಷ್ಟನೇ ಏನಿಲ್ಲ. ಇದ್ರ ಜೊತೆಗೆ ಒಂದು ಪ್ರೆಸ್ಸಿಂಗ್ ಟೂಲ್ ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಕ್ವಾಲಿಟಿ ಚೆನ್ನಾಗೇ ಇದೆ. ಇದಕ್ಕೆ ಒಂದು ಲಾಕ್ ಇರುತ್ತೆ, ಇದನ್ನು ನೀವು ಈ ರೀತಿ ಲಾಕ್ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಈ ಲಾಕ್ನ ತೆಗಿಬೇಕಾಗತ್ತೆ. ನೋಡಿ, ಹಿಂಗೆ ಪ್ರೆಸ್ ಮಾಡಿ ನಂತರ ಇದನ್ನು ಅಲ್ಲಿಗೆ ಫಿಕ್ಸ್ ಮಾಡಿದ್ರೆ ಕರೆಕ್ಟ್ ಬರುತ್ತೆ. ಮತ್ತು ನಮಗೆ ಬೇಕು ಅಂದಾಗ ಈ ಥರ ನಾವು ಟೈಟ್ ಮಾಡಿ ಹಿಂಗೆ ಹೇಳಿದಾಗ ಕರೆಕ್ಟಾಗಿ ಬಂದುಬಿಡುತ್ತೆ ಅದು. ಇದು ಕೂಡ ಕ್ವಾಲಿಟಿ ಚೆನ್ನಾಗೇ ಇದೆ ಫ್ರೆಂಡ್ಸ್. ಇದು ನೋಡಿ, ಒಂದು ಸೈಡ್ ರೌಂಡ್ ಇರುತ್ತೆ, ಒಂದು ಸೈಡ್ ಹಳ್ಳ ತೆಗ್ಗಂತಾರಲ್ಲ ಆ ರೀತಿ ಡೈಮಂಡ್ ಶೇಪಲ್ಲಿ ಕಾಣಿಸುತ್ತೆ ನಿಮಗೆ ಒಳಗಡೆಯಿಂದ. ಯಾಕೆ ಅಂದರೆ ಇದಕ್ಕೆ ನಾವು ಪ್ರೆಸ್ಸಿಂಗ್ ಬಟನ್ ಹಾಕೋದ್ರಿಂದ ಸ್ವಲ್ಪ ಹಳ್ಳ ಇರುತ್ತೆ. ಇದು ಹಳ್ಳ ಇರೋ ಕಡೆಯೇ ನಾವು ಪ್ರೆಸ್ಸಿಂಗ್ ಬಟನ್ ಅಥವಾ ಹೋಲ್ ಬಟನ್ ಹಾಕಬೇಕಾಗತ್ತೆ. ನಾವು ಈ ಥರ ಚೂಡಿದಾರು, ಬ್ಲೌಸು, ಬ್ರಾಪಟ್ಟಿ ಇವಕ್ಕೆಲ್ಲ ಹಾಕ್ತೀವಲ್ಲ, ಅವಕ್ಕೆಲ್ಲ ತುಂಬಾ ಈಸಿ ಆಗುತ್ತೆ. ಕೈಯಿಂದ ಹಾಕೋದು ಟೈಮ್ ಹಿಡಿಯುತ್ತೆ. ಇಂಥದ್ದು ಇದ್ದರೆ ನಮ್ಮ ಹತ್ರ ಒಂದು ಕೆಲಸನೇ ಈಸಿ ಆಗುತ್ತೆ ಫ್ರೆಂಡ್ಸ್. ಇದು ಒಂದು ಹಾಕಿ ಪ್ರೆಸ್ ಮಾಡಿದ್ರೆ ಇದ್ರ ಕೆಲಸನೇ ಮುಗೀತು, ಅಷ್ಟು ಈಸಿ ಆಗುತ್ತೆ. ನನಗಂತೂ ಇದು ತುಂಬಾ ಯೂಸ್ ಆಗುತ್ತೆ. ನೀವು ಇದನ್ನು ಬ್ರಾ ಪಟ್ಟಿಗೆ ಯೂಸ್ ಮಾಡ್ಬೋದು, ಡ್ರೆಸ್ಸಿಗೆ ಯೂಸ್ ಮಾಡ್ಬೋದು, ಶರ್ಟಿಗೆ ಯೂಸ್ ಮಾಡ್ಬೋದು. ಈ ಥರ ಶರ್ಟಿಗೆಲ್ಲ ನೀವು ಯೂಸ್ ಮಾಡ್ತೀವಿ ಅಂದರೆ ಇದರಲ್ಲೇ ಕಲರ್ಸ್ ಸಿಗುತ್ತೆ ಮೇಲೆ, ಅದನ್ನು ಕೂಡ ತೊಗೋಬೋದು ನೀವು. ನೋಡಿ, ಇದನ್ನು ನಾನು ಈ ಟೂಲ್ಗೆ ಹಾಕಿ ತೋರಿಸ್ತೀನಿ. ಎರಡು ಪ್ರೆಸ್ಸಿಂಗ್ ಬಟನ್, ಎರಡು ಹೋಲ್ ಬಟನ್ ತೊಗೊತಾ ಇದ್ದೀನಿ. ಹೋಲ್ ಬಟನ್ ಆಮೇಲೆ ಮುಳ್ಳು ಬಟನ್ ತೊಗೊಂಡಿದ್ದೀನಿ ಎರಡೆರಡು.
ಇದು ನೋಡಿ ಹಾಕೋದು ಹೇಗೆ ಅಂದರೆ, ಫ್ಲಾಟ್ ಇರುತ್ತಲ್ಲ ಆ ಕಡೆಗೆ ನಾವು ಹೋಲ್ ಬಟನ್ ಹಾಕಬೇಕು. ಈ ರೀತಿ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿದ್ವಿ ಅಂದರೆ ಅದು ಯಾವ ಕಾರಣಕ್ಕೂ ಬೀಳೋದಿಲ್ಲ, ನೀಟಾಗಿ ಕರೆಕ್ಟಾಗಿ ಕೂತ್ಕೊಂಡಿರುತ್ತೆ. ಇನ್ನೊಂದು ಸೈಡು ಹೋಲ್ ಇರುತ್ತಲ್ಲ, ತೆಗ್ಗಿರುತ್ತಲ್ಲ, ಆ ಕಡೆ ನಾವು ಈ ರೀತಿ ಹೋಲ್ ಬಟನ್ ಹಾಕ್ಕೋಬೇಕು. ಇದರಲ್ಲೂ ಉಲ್ಟಾ ಸೀದಾ ಇರುತ್ತೆ ಫ್ರೆಂಡ್ಸ್. ನೀವೇನಾದರೂ ಉಲ್ಟಾ ಇರೋ ಕಡೆ ಹಾಕಿದ್ರೆ ಯಾವ ಕಾರಣಕ್ಕೂ ಇದು ಪಂಚಿಂಗ್ ಆಗಲ್ಲ. ಇದನ್ನು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಒಂದೆರಡು ಯೂಸ್ ಮಾಡೋವರೆಗೂ ಆಮೇಲೆ ನಿಮಗೇನೆ ಅದು ಗೊತ್ತಾಗ್ಬಿಡುತ್ತೆ. ನೋಡಿ, ನಾನು ಈಗ ಹೋಲ್ ಬಟನ್ ಇದೆಯಲ್ಲ ಅಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು ಸೈಡು ಮುಳ್ಳು ಬಟನ್ ಹಾಕಿದ್ದೀನಿ, ಒಂದು ಸೈಡು ಹೋಲ್ ಬಟನ್ ಹಾಕಿದ್ದೀನಿ. ನೋಡಿ, ಮುಳ್ಳು ಬಟನ್ ಇರೋದು ನಮಗೆ ಮೇಲೆ ಬರಬೇಕು. ಈ ಸೈಡ್ ಲೆಫ್ಟ್ ಸೈಡ್ಗೆ ನಮಗೆ ಇದು ಹೋಲ್ ಬಟನ್ ಬರುತ್ತೆ. ಈ ರೀತಿ ಹಾಕಿ ನಾವು ಪ್ರೆಸ್ ಮಾಡಿದ್ರೆ ಸಾಕು, ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ. ಅದು ಯಾವುದೇ ಥರ ಲೂಸೂ ಇರೋದಿಲ್ಲ. ನಾವು ಎಷ್ಟೇ ಹಾಕಿ ತೆಗೆದ್ರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ತುಂಬ ಡ್ರೆಸ್ಗಳಿಗೆಲ್ಲ ನಾನು ಹಾಕಿದ್ದೀನಿ, ಯಾವುದೇ ಕಂಪ್ಲೇಂಟ್ ಬಂದಿಲ್ಲ ಇದರಿಂದ. ನೋಡಿ, ಎಷ್ಟು ಟೈಟಾಗಿ ಕೂಡ ಕುತ್ಕೊಳ್ಳುತ್ತೆ. ನಾವು ಪ್ರೆಸ್ ಮಾಡೋದ್ರಲ್ಲಿರುತ್ತೆ. ಫುಲ್ ಕೊನೆಗೆ ಹಿಡ್ಕೊಂಡು ಪ್ರೆಸ್ ಮಾಡಬಾರ್ದು ಯಾವ ಕಾರಣಕ್ಕೂ. ಸೆಂಟ್ರಿಗೆ ಹಿಡ್ಕೊಂಡು ಪ್ರೆಸ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಫ್ಲ್ಯಾಟ್ ಇರೋ ಕಡೆ ನಾನು ಮುಳ್ಳು ಬಟನ್ ಹಾಕಿದ್ದೀನಿ. ಹಾಗೆಯೇ ಈ ಸೈಡ್ ಹೋಲ್ ಬಟನ್ ಈಗ ನಾನು ಉಲ್ಟಾ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಅದು ಕುತ್ಕೊಳ್ಳೋದಿಲ್ಲ. ನಾವೆಷ್ಟೇ ಪ್ರೆಸ್ ಮಾಡಿದ್ರೂ ಕುತ್ಕೊಳ್ಳಲ್ಲ. ಇದನ್ನು ತೆಗೆದು ನಾವು ಜಾಸ್ತಿ ಹೋಲಿರೋ ಕಡೆ ಮೇಲೆ ಬರಬೇಕದು, ಆ ರೀತಿ ಹಾಕ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ. ಅಯ್ಯೋ, ಇದೇನೋ ಸರಿ ಇಲ್ವೇನೋ ಅಂತ ಅನಿಸ್ಬೋದು ಸ್ಟಾರ್ಟಿಂಗು ನಿಮಗೆ. ನೋಡಿ, ಈಗ ಇದನ್ನು ತೆಗೆದು ನಾನು ಉಲ್ಟಾ ಹಾಕ್ತಾಯಿದ್ದೀನಿ. ಈಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಅದು ಮುಳ್ಳು ಬಟನ್ ಏನಿದೆ ಅದು ಲೆಫ್ಟ್ ಸೈಡ್ಗೆ ಮೇಲೆ ಕಡೆ ಮೇಲೆ ಬರಬೇಕು, ಮೇಲ್ಭಾಗದಲ್ಲಿ ಬರೋ ಹಾಗೆ ಈ ರೀತಿ ಹಿಡ್ಕೊಂಡು ಪಂಚ್ ಮಾಡಿದ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಅದು. ನೋಡಿ, ಎರಡು ಸೈಡ್ ನಾನು ಹೋಲ್ ಬಟನ್ ಹಾಕಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಈ ಸೈಡ್ ನೋಡಿ ಈ ಥರ ಪ್ರೆಸ್ಸಿಂಗ್ ಬಟನ್, ಹಾಗೆಯೇ ಫ್ಲಾಟ್ ಇರೋ ಕಡೆ ನಾವು ಮುಳ್ಳು ಬಟನ್ ಹಾಕ್ಕೋಬೇಕು. ಇನ್ನೂ ಒಂದೇನು ಅಂದರೆ, ಇದಕ್ಕೆ ನಾವು ಈ ಬಟನ್ ಹಾಕ್ತೀವಲ್ಲ, ಈ ಪ್ರೆಸ್ಸಿಂಗ್ ಇರೋದನ್ನು ಕೆಳಭಾಗದಲ್ಲಿ ಹೋಗಬೇಕದು. ನೋಡಿ, ತೆಳಭಾಗಕ್ಕೆ ಹೋಗಬೇಕು, ಆ ರೀತಿ ಬರೋ ಹಾಗೆ ಹಾಕ್ಕೋಬೇಕು. ಮುಳ್ಳು ಬಟನ್ನು ಅಷ್ಟೇ. ಇದಕ್ಕೇನು ಮಾಡಬೇಕು ಅಂದರೆ, ಮುಳ್ಳು ಬಟನ್ನು ಕೆಳಗಡೆ ಭಾಗಕ್ಕೆ ಹೋಗೋ ಹಾಗೆ, ಪ್ರೆಸ್ಸಿಂಗ್ ಬಟನ್ ಮೇಲೆ ಬರೋ ಹಾಗೆ ನಾವು ಇದನ್ನು ಹಾಕ್ಕೋಬೇಕಾಗತ್ತೆ. ಎರಡು ಸೈಡೂ ಅಷ್ಟೇ. ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ ನಾನು.
ಫ್ಲ್ಯಾಟ್ ಇರೋ ಕಡೆ ಮುಳ್ಳು ಬಟನ್ ಹಾಕ್ತಾಯಿದ್ದೀನಿ. ಹಾಗೆಯೇ ಏನು ತೆಗ್ಗಿದೆ, ಸ್ವಲ್ಪ ಡೌನ್ ಇದೆ, ಆ ಕಡೆ ಪ್ರೆಸ್ಸಿಂಗು ಕೆಳಗಡೆ ಹೋಗೋ ರೀತಿ ಈ ರೀತಿ ಫಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಏನು ತುಂಬಾ ಈಸಿ ಇದೆ ಫ್ರೆಂಡ್ಸ್ ಇದು ಕೆಲಸ. ಎಷ್ಟು ನಮಗೆ ಈಸಿ ಆಗುತ್ತೆ ಅಂದರೆ ತುಂಬಾ ಈಸಿ ಆಗುತ್ತೆ ಇದರಿಂದ. ನೋಡಿ, ಪ್ರೆಸ್ಸಿಂಗ್ ಮಾಡ್ತಾಯಿದ್ದೀನಿ ಈಗ. ಇದಕ್ಕೆ ನಾವು ಮುಳ್ಳು ಬಟನ್ ಕೆಳಗಡೆ ಬರೋ ರೀತಿ ಹಾಕ್ಕೋಬೇಕು. ನೋಡಿ, ಹಾಕ್ಕೊಂಡಿದ್ದೀನಿ. ಎರಡು ಕೂಡ ಎಷ್ಟು ಟೈಟಾಗಿ ಕುತ್ಕೊಂಡಿದೆ. ಹಾಕ್ತೀನಿ ನೋಡಿ ಈಗ ಇದಕ್ಕೆ. ಈ ರೀತಿ ಹಿಡ್ಕೊಂಡು ನಾವು ಪ್ರೆಸ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಇದು. ನೋಡಿ, ಅದಕ್ಕೆ ನೀವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡು ಹಾಕ್ಕೊಂಬಿಟ್ರೆ ತುಂಬಾ ಈಸಿ ಆಗುತ್ತೆ. ಸ್ಟಿಚ್ ಮಾಡೋದಕ್ಕಿಂತ ಇವು ಕೈಯಲ್ಲಿ ಬಟನ್ಸ್ ಹಾಕೋದಿದೆಯಲ್ಲ, ಇದೇ ಟೈಮ್ ಹಿಡಿಯೋದು. ಇಂಥದ್ದಿತ್ತು ಅಂದರೆ ನಮ್ಮ ಕೆಲಸ ಈಸಿ ಆಗುತ್ತೆ. ನೋಡಿ, ಈಗ ಇದನ್ನು ನಾನು ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಕಲರ್ಸು ಕೂಡ ಇರುತ್ತೆ. ನೀವು ಬೇಕಿದ್ದರೆ ನಾವೇನಾದರೂ ಶರ್ಟ್ ಸ್ಟಿಚ್ ಮಾಡ್ತೀವಪ್ಪ ಮಕ್ಕಳು, ಅದಕ್ಕೆಲ್ಲ ಹಾಕ್ತೀವಿ, ಅಥವಾ ಡ್ರೆಸ್ಗೆ ನಾವು ಫ್ಯಾನ್ಸಿಯಾಗಿ ಕಾಣೋ ಹಾಗೆ ಹಾಕ್ತೀವಿ ಅನ್ನೋ ಹಾಗಿದ್ದರೂ ಕೂಡ ಫ್ರೆಂಡ್ಸ್, ನೀವು ಇದರಲ್ಲಿ ಕಲರ್ಸ್ ಎಲ್ಲ ಕಲರ್ಸು ಸಿಗುತ್ತೆ. ವೈಟು, ಗೋಲ್ಡು, ಬ್ಲೂ ಎಲ್ಲ ಕಲರ್ಸ್ ಇರೋವಂಥದ್ದು ಸಿಗುತ್ತೆ. ನೀವು ಅದನ್ನು ಬೇಕಾದರೂ ತೊಗೋಬೋದು. ಕಲರ್ಸು ತೊಗೊಂಡ್ರೆ ಏನಾಗುತ್ತೆ ಅಂದರೆ ಉಳಿದ್ರೆ ಅವು ವೇಸ್ಟ್ ಆಗ್ತವೆ, ಯಾವ ಟೈಮಿಗೆ ಯೂಸ್ ಆಗ್ತವೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಾನು ಎಲ್ಲನೂ ಒಂದೇ ಪ್ಲೇನ್ ಇರೋದರಲ್ಲೇ ತೊಗೊಂಡಿದ್ದೀನಿ. 200 ಪೀಸು ಮುಳ್ಳು ಬಟನ್ ಇರುತ್ತೆ, 100 ಪೀಸು ಹೋಲ್ ಬಟನ್ ಇರುತ್ತೆ, ಹಾಗೆಯೇ 100 ಪೀಸ್ ಬಂದು ಪ್ರೆಸ್ಸಿಂಗ್ ಬಟನ್ ಇರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಿಗಿನರ್ಸ್ಗೆ ಯಾರಾದರೂ ಇದರ ಅವಶ್ಯಕತೆ ಇದ್ದಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.